ಮುಟ್ಟಾದಾಗ ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ದಿನಗಳ ಕಾಲ ಸ್ವಲ್ಪ ಪಥ್ಯ ಇರಬೇಕು, ಯಾರೂ ಇರೋದಿಲ್ಲ. ಕೆಲವರಿಗೆ ಮದುವೆ ಆಗಿ P C O D ಸಮಸ್ಯೆಯಿಂದ ಮಕ್ಕಳಾಗದೇ ಇರ್ತಕ್ಕಂಥ, ಗರ್ಭಕೋಶದಲ್ಲಿ ಬಂದಿರತಕ್ಕಂಥ ಶುಕ್ಲಕಣಗಳನ್ನು ಶೇಖರಣೆ ಮಾಡಿಕೊಂಡು ಗರ್ಭ ನಿಲ್ಲಿಸ್ಕೊಳ್ಳುವಷ್ಟು ಕೆಪಾಸಿಟಿ ಅದಕ್ಕಿರೋದಿಲ್ಲ. ಅದು ಇನ್ಫೆಕ್ಷನ್ ಆಗಿ ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಅಂಥವ್ರಿಗೆ ಇವತ್ತು ನಾನೊಂದು ಆಯಿಲ್ನ ಯಾವ ರೀತಿ ರೆಡಿ ಮಾಡ್ತೀವಿ ಅಂತ ತೋರಿಸ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ P C O D ಸಮಸ್ಯೆ ಇರ್ತದೆ ತುಂಬ ಜನಕ್ಕೆ. ಹೆಣ್ಣು ಮಕ್ಕಳಲ್ಲಿ P C O D problem ಅಂದರೆ ನೀರುಗುಳ್ಳೆಗಳು ಅಂತ ಕರಿತೀವಿ. ಕೆಲವರಿಗೆ ಏನಾಗುತ್ತೆ ಅಂತಂದರೆ ಹೊಟ್ಟೆ ನೋವು, ಮುಟ್ಟೋ ಮುಟ್ಟೊಟ್ಟೆ ನೋವು ಬರ್ತಿರ್ತದೆ, ಆಮೇಲೆ ಕೆಂಪು ವೈಟು ಬ್ಲೀಡಿಂಗ್ ಹೋಗ್ತಾ ಇರ್ತದೆ. ಇವತ್ತಿನ ಒಂದು P C O D ಸಮಸ್ಯೆಗೆ ಹೆಣ್ಣು ಮಕ್ಕಳಲ್ಲಿ ತುಂಬ ಜನಗಳಲ್ಲಿ ಇದು ಸಮಸ್ಯೆ ಕಾಡ್ತಾ ಇದೆ. ಯಾಕೆ ಅಂತಂದರೆ ಅವ್ರು ತಿಂತಕ್ಕಂಥ ಆಹಾರ ಪದಾರ್ಥಗಳಿಂದನೇ ಈ ಸಮಸ್ಯೆ ಬರ್ತಾ ಇರೋದು. ಮುಟ್ಟಾದಾಗ ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ದಿನಗಳ ಕಾಲ ಸ್ವಲ್ಪ ಪಥ್ಯ ಇರಬೇಕು, ಯಾರೂ ಇರೋದಿಲ್ಲ. ಆ ಟೈಮಲ್ಲಿ ನಾಲ್ಗೆ ರುಚಿ ಚೆನ್ನಾಗಿ ಕೇಳ್ತದೆ. ಆವಾಗ ಏನು ಮಾಡ್ತೀವಿ ಅಂದರೆ ಗೋಬಿ ಮಂಚೂರಿ, ನೂಡಲ್ಸು, ಫ್ರೈಡ್ ರೈಸ್ಗಳು, ಆಚೆ ಕಡೆ ಫುಡ್ಡುಗಳು ಜಾಸ್ತಿ ತಿಂತೀವಿ. ಅದರಲ್ಲಿ ಅವ್ರು ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನಂದರೆ ಯಾಕೆ ತಿನ್ನಬಾರ್ದು ಅನ್ನೋದಕ್ಕೆ ಹೇಳ್ಕೊಡ್ತೀನಿ ನಾನು. ಮ್ಯಾಕ್ಸಿಮಮ್ ವೆನ್ನಿಗರು ಮತ್ತು ಟೇಸ್ಟಿಂಗ್ ಪೌಡ್ರು ಇವೆರಡು ಬಳಸೋದ್ರಿಂದ ಈ ಎರಡು ದೇಹಕ್ಕೆ ವಿಷವಾಗಿ ಪರಿವರ್ತನೆಗೊಳ್ತಾ ಇರ್ತದೆ. ಆದ್ದರಿಂದ ಆಚೆ ಕಡೆ ಫುಡ್ಗಳನ್ನ ಆದಷ್ಟು ಕಂಟ್ರೋಲ್ ಮಾಡಿ ಆ ಐದು ದಿನಗಳ ಕಾಲ. ತದನಂತರ ಕಂಟ್ರೋಲ್ ಮಾಡೋದು ತುಂಬ ಒಳ್ಳೆಯದು. ಇವತ್ತಿನ ಒಂದು ಮೆಡಿಷನ್ ನಾನು ಪ್ರಿಫರೆನ್ಸ್ ತೋರಿಸ್ತೀನಿ. ಇದನ್ನು ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ಕೆಲವರಿಗೆ ಮದುವೆ ಆಗಿ P C O D ಸಮಸ್ಯೆಯಿಂದ ಮಕ್ಕಳಾಗದೇ ಇರ್ತಕ್ಕಂಥವ್ರು, ಮಕ್ಕಳಾಗೋದಿಲ್ಲ. ಕಾರಣ ಏನಂದರೆ ಅವ್ರಿಗೆ P C O D problem ಇರುತ್ತೆ. ಇನ್ನು ಕೆಲವರಿಗೆ ಮಂತ್ಲಿ ಮಾಸ ಪ್ರಕ್ರಿಯೆ ಸರಿಯಾಗಿ ಆಗೋದಿಲ್ಲ, ಮಾಸ ಪ್ರಕ್ರಿಯೆ ಸರಿಯಾಗಿ ಆಗೋದಿಲ್ಲ ಅವ್ರಿಗೆ. ಯಾಕಂತಂದರೆ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದೊಂದು ಸರಿ ಮಾಸ ಪ್ರಕ್ರಿಯೆ ಆಗ್ತಾ ಇರ್ತದೆ. ಇನ್ನು ಕೆಲವರು ಮಕ್ಕಳೇ ಆಗೋದಿಲ್ಲ. ಕಾರಣ ಏನಂದರೆ ಒಳಗಡೆ ಇರ್ತಕ್ಕಂಥ ಹಾರ್ಮೋನ್ಸು ಇನ್ಬ್ಯಾಲೆನ್ಸ್ ಆಗಿ ಒಳಗಡೆ ಜೀವಕಣಗಳು ಅಂತ ಕರಿತೀವಿ, ಆ ಜೀವಕಣಗಳು ಕುಂಠಿತಗೊಂಡಿರ್ತವೆ. ಆ ಜೀವಕಣಗಳು ಯಾವಾಗ ಕುಂಠಿತಗೊಂಡಿರ್ತವೆ, ಒಂದಕ್ಕೆ ಬಾಲ ಇರ್ತದೆ, ಇನ್ನೊಂದಕ್ಕೆ ತಲೆ ಇರೋದಿಲ್ಲ, ಒಂದಕ್ಕೆ ಬಾಲ ಇರೋದಿಲ್ಲ, ಇನ್ನೊಂದಕ್ಕೆ ತಲೆ ಇರೋದಿಲ್ಲ. ಈ ರೀತಿ ಅರ್ಧಂಬರ್ಧ ಓಡಾಡ್ತಾ ಇರಬೇಕಾದ್ರೆ ಅದು ಜೀವಕಣಗಳು ಅಂತ ಕರಿತೀವಿ. ಆ್ಯಕ್ಟಿವ್ ಸೆಲ್ಸ್, ಅದು ಆ್ಯಕ್ಟಿವ್ ಆಗಿರೋದಿಲ್ಲ. ಆ ಜೀವಂತ ಯಾವಾಗ ಇರೋದಿಲ್ವೋ ಆ ಸೆಲ್ಸು ಆವಾಗ ನಮ್ಮ ಗರ್ಭಕೋಶದಲ್ಲಿ ಬಂದಿರತಕ್ಕಂಥ ಶುಕ್ಲಕಣಗಳನ್ನು ಶೇಖರಣೆ ಮಾಡಿಕೊಂಡು ಗರ್ಭ ನಿಲ್ಲಿಸ್ಕೊಳ್ಳುವಷ್ಟು ಕೆಪಾಸಿಟಿ ಅದಕ್ಕಿರೋದಿಲ್ಲ. ಅದು ಇನ್ಫೆಕ್ಷನ್ ಆಗಿ ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಅಂಥವ್ರಿಗೆ ಇವತ್ತು ನಾನೊಂದು ಆಯಿಲ್ನ ಯಾವ ರೀತಿ ರೆಡಿ ಮಾಡ್ತೀವಿ ಅಂತ ತೋರಿಸ್ತೀನಿ. ನೀವು ಮಾಡ್ಕೊಳ್ಳಿ ಅಂತ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಇದು ಪ್ರೋಸೆಸ್ಸು ದೊಡ್ಡದಾಗಿರೋದ್ರಿಂದ, ಕೆಲವು ಪಾಷಾಣಗಳು ಸೇರೋದ್ರಿಂದ, ಅದರಿಂದ ನಾವೇನು ಮಾಡ್ತೀವಿ ಅಂತಂದರೆ ಇದನ್ನು ಸಿದ್ಧ ವೈದ್ಯ ಅಂತ ಕರೆಯೋದು. ಅದಕ್ಕೇನೆ ಸೇರೋದ್ರಿಂದ ಇದು ಯಾರಾದರೂ ಕಲಿತೀವಿ ಅಂತಕ್ಕಂಥವ್ರಿಗೆ ಮಾತ್ರನೇ ಕಲಿಸ್ಕೊಡ್ಬೋದು.
ಎಲ್ಲರಿಗೂ ಕಲಿಸೋಕ್ಕಾಗಲ್ಲ. ಆದ್ದರಿಂದ ಈ ಪ್ರೋಸೆಸ್ಸು ನಮ್ಮಲ್ಲೇ ರೆಡಿ ಮಾಡಿ ಇಟ್ಟಿರ್ತಕ್ಕಂಥ ಒಂದು ಆಯಲ್ನ ಪ್ರತಿದಿನ ನೀವೇನು ಮಾಡ್ತೀರಂದರೆ ಒಂದು ಐದು ದಿನಗಳ ಕಾಲ ತಗೊಳ್ಳೋದಷ್ಟೇ, ಐದು ದಿನಗಳು. ತದನಂತರ ಮೂರು ತಿಂಗಳ ಕಾಲ ಮೆಡಿಸಿನ್ ತಗೊಂತ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಏನೇನಾಗಿದೆ ಅವೆಲ್ಲ ಕೂಡ ಕ್ಲಿಯರ್ ಆಗಿ ಆ ಪಿ ಸಿ ಒ ಡಿ ಸಮಸ್ಯೆ ಆಗ್ಬೋದು, ಏನೋ ಮುಟ್ಟು ಹೊಟ್ಟೆ ನೋವು ಆಗ್ಬೋದು, ಅಥವಾ ಕೆಂಪು ರಕ್ತ ಕಣಗಳು ಬಿಳಿ ರಕ್ತ ಕಣಗಳು ಮಾಸ ಪ್ರಕ್ರಿಯೆ ಆದಾಗ ಹೋಗ್ತಾ ಇರ್ತವೆ, ಕೆಲವ್ರಿಗೆ ಹದಿನೈದು ದಿನದವರೆಗೂ ಹೋಗ್ತಾ ಇರ್ತವೆ, ಅಂಥವ್ರಿಗಾಗ್ಬೋದು. ಈ ಒಂದು ಡ್ರಾಪ್ಸ್ ಲೆಕ್ಕದಲ್ಲಿ ಹಾಕ್ಕೊಂಡು ಅದರ ಜೊತೆಗೆ ಮೂರರಿಂದ ನಾಲ್ಕು ತಿಂಗಳು ಔಷಧಿ ಬಳಸಿದಾಗ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟು ನಿಮಗಿರ್ತಕ್ಕಂಥ ಸಮಸ್ಯೆ ಕ್ಲಿಯರ್ ಆಗ್ತಾ ಬರ್ತದೆ. ಬನ್ನಿ, ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಇದು ಮಾಡ್ತೀವಿ ಅನ್ನೋದನ್ನು ಪ್ರೋಸೆಸ್ಸನ್ನು ನಿಮ್ಗೆ ತೋರಿಸ್ಕೊಡ್ತೀವಿ. ಯಾವ ರೀತಿ ಫಿಲ್ಟರ್ ಮಾಡಬೇಕು, ಏನೇನು ಬಳಸ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತೀವಿ. ತದನಂತರ ನೀವು ಅದನ್ನು ನೋಡ್ಕೊಳ್ಳಿ. ಯಾರಾದರೂ ಅನುಭವಸ್ಥ ವೈದ್ಯರಿದ್ದರೆ ಇದನ್ನು ಮಾಡಿಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಯಾವ ರೀತಿ ಮಾಡೋದನ್ನು ತೋರಿಸೋಣ, ಬನ್ನಿ ನೋಡೋಣ.
ನೋಡಿ ಸ್ನೇಹಿತರೆ, ಇದು ಕಾಡು ಕಲ್ಲಂಗಡಿ ಅಂತ ಕರಿತೀವಿ. ಎರಡನೇದು ಕಾಡು ಇಂದ್ರವಾರುಣಿ ಮತ್ತು ಕಾಡು ಕವಡಿ ಕಾಯಿ ಅಂತ ಕರಿತೀವಿ. ಕಾಡು ಕವಡಿಕಾಯಿ ಇದನ್ನು ರಸ ತೆಗೆಯೋ ರೀತಿ ಬಂದು ಈ ರೀತಿ ಬೆಂಕಿಯಲ್ಲಿ ಕಾಯಿಸ್ಬಿಟ್ಟು ಕಾದಿರ್ತಕ್ಕಂಥದ್ದನ್ನು ಈ ರೀತಿ ಶೇಖರಣೆ ಮಾಡ್ಕೋಬೇಕು. ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಇದರ ತೈಲವನ್ನು ನಾವು ಕೊಡೋದುಂಟು. ಇದು ಕಾಡು ಕವಡಿಕಾಯಿಂದ ಮಾಡ್ತಕ್ಕಂಥ ಒಂದು ತೈಲ ಇದು. ಇದು ತುಂಬ ಅದ್ಭುತವಾದ ಒಂದು ರೆಮಿಡಿ ಇದು. ಇದನ್ನು ನಿಧಾನಕ್ಕೆ ತೋರಿಸ್ತಾ ಬರ್ತೀವಿ.
ನೋಡಿ, ಈ ರೀತಿ ಅಡುಗೆ ಮಾಡ್ತಕ್ಕಂಥದ್ದು ಇದು ಬಂದು ನೋಡಿ, ಈ ರೀತಿ ಪುಟಪಾಕ ಮಾಡಿದ್ದೀವಿ. ಇದನ್ನು ಎಣ್ಣೆ, ಬರೀ ಎಣ್ಣೆ ಮಾತ್ರ ತಗೋಬೇಕು. ಅದರಲ್ಲಿರ್ತಕ್ಕಂಥ ಔಷಧಿ ಬೇರೆ ಇದಕ್ಕೆ ಯೂಸ್ ಆಗುತ್ತೆ. ಅದಾದ ನಂತರ ನೋಡಿ, ಇದರಲ್ಲಿ ಕೆಲವು ಪಾಷಾಣಗಳು, ಸುಣ್ಣಗಳನ್ನು ಹಾಕಿ ಅರೆದು ಈ ಥರ ಲೇಪನ ಮಾಡ್ಕೋಬೇಕು ಪಾತ್ರೆಗೆ.
ಈ ರೀತಿ ಲೇಪನ ಮಾಡಿ ಬಿಟ್ಬಿಡ್ಬೇಕು. ತದನಂತರ ಎಣ್ಣೆ ಇದರಲ್ಲಿ ಹುಯ್ದಾಗ ಈ ಒಂದು ಮೆಡಿಷನ್ನು ಅದು ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ತದನಂತರ ಇದನ್ನು ನಾವು ಕಾಯಿಲೆಗಳು ಅಂತಂದರೆ ಹೆಣ್ಣು ಮಕ್ಕಳಲ್ಲಿ P C O D problem ಆಗ್ಬೋದು, ಅಥವಾ ಅಲರ್ಜೀಸು, ಇಂಥ ಸಮಸ್ಯೆಗಳು ಏನೇ ಇರಲಿ, ಮಕ್ಕಳಾಗದೇ ಇರ್ತಕ್ಕಂಥ ಸಮಸ್ಯೆ ಆಗ್ಬೋದು, ಇಂಥವೆಲ್ಲ ಅದಕ್ಕೂ ತುಂಬ ಅದ್ಭುತವಾಗಿ ಈ ಎಣ್ಣೆ ಕೆಲಸ ಮಾಡ್ತದೆ.
ಈಗ ನೋಡಿದ್ರಲ್ಲ ಯಾವ ರೀತಿ ನಾವು ಆಯಿಲ್ ಪ್ರಿಫರೆನ್ಸ್ ಮಾಡಿದ್ವಿ. ಈ ಸಿದ್ಧವೈದ್ಯದಲ್ಲಿ ಈ ರೀತಿ ಕೂಡ ಒಂದು ಕಾಡು ಕವಡಿ ಕಾಯಿಂದ ಒಂದು ಆಯಿಲ್ನ ಯಾವ ರೀತಿ ಪ್ರಿಫರೆನ್ಸ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ದೇಹ ದೃಢವಾಗಿ ಕಾಯಕಲ್ಪ ಚೆನ್ನಾಗಿರಬೇಕು ಅಂತಂದರೆ, ಆರೋಗ್ಯವಾಗಿರಬೇಕು ಅಂದರೆ ನಿಮ್ಮ ಅಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು ಅಂದರೆ ಈಗ ಅದನ್ನೇ ತಿನ್ನಬೇಕು ಇದನ್ನೇ ತಿನ್ನಬೇಕು ಅಂತೇಳಿ ಪಟ್ಟು ಹಿಡಿದು ತಿಂತಿರ್ತೀರ, ಅದನ್ನು ಬಿಟ್ಟು ಪಥ್ಯ ಕರೆಕ್ಟಾಗಿ ಇರ್ತೀನಿ ಅಂತಂದರೆ ನೀವು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ, ನಾನು ಕಲಿಸ್ಕೊಡ್ತೀನಿ. ಆ ಔಷಧಿಗಳನ್ನ ನೀವು ಬಳಸ್ಕೊಂಡು ಅವಾಗ ಆ ಒಂದು ರೋಗ ಮುಕ್ತರಾಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.